ಮಂಡ್ಯ ಜಿಲ್ಲೆಯಲ್ಲಿ ಕಳೆದ ಎರಡು ದಿನಗಳಿಂದ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದಾಗಿ ಹಾನಿಗೊಳಗಾದ ಸ್ಥಳಗಳಿಗೆ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಕೃಷಿ ಸಚಿವ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಗುರುವಾರ ರಾತ್ರಿಯಿಡೀ ಸುರಿದ ಭಾರಿ ಮಳೆಗೆ ಶ್ರೀರಂಗಪಟ್ಟಣ ತಾಲೂಕಿನ ದಸರಗುಪ್ಪೆ ಗ್ರಾಮದ ಬಳಿಯ ಸಿಡಿಎಸ್ ನಾಲೆ ಏರಿ ಒಡೆದು ಇಲ್ಲಿನ ವಿವಿಧ ಗ್ರಾಮಸ್ಥರ ನೂರಾರು ಎಕರೆ ಪ್ರದೇಶದ ಜಮೀನುಗಳು ಹಾನಿಗೊಳಗಾಗಿರುವ ಹಿನ್ನೆಲೆ ಸ್ಥಳಕ್ಕೆ ಸಚಿವ ಚೆಲುವರಾಯಸ್ವಾಮಿ ಸೇರಿ ಶಾಸಕರು ಹಾಗೂ ಜಿಲ್ಲಾಡಳಿತದ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಪರಿಶೀಲನೆಗಾಗಿ ಬಂದಿದ್ದ ಸಚಿವರು ಮತ್ತು ಅಧಿಕಾರಿಗಳ ಬಳಿ ಬೆಳೆ ಹಾನಿಗೊಳಗಾದ ರೈತರು ತಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡರಲ್ಲದೆ ಸೂಕ್ತ ಪರಿಹಾರ ಕೊಡಿಸುವಂತೆ ಮನವಿ ಮಾಡಿದರು. ಬೆಳೆ ಹಾನಿಗೊಳಗಾದ ರೈತರಿಗೆ ಸೂಕ್ತ ಪರಿಹಾರ ಕೊಡಿಸುವ ಬಗ್ಗೆ ಸಚಿವರು ರೈತರಿಗೆ ಭರವಸೆ ನೀಡಿದರಲ್ಲದೆ ಒಂದು ಹೆಕ್ಟರ್ಗೆ ಸರ್ಕಾರದಿಂದ ಇಪ್ಪತ್ತೈದು ಸಾವಿರ ರು ಕೊಡುವುದಾಗಿ ತಿಳಿಸಿದರು. ಇಪ್ಪತ್ತೈದು ಸಾವಿರ ಪರಿಹಾರಕ್ಕೆ ರೈತರು ವಿರೋಧ ವ್ಯಕ್ತಪಡಿಸಿದ್ದು ಹೆಚ್ಚಿನ ಪರಿಹಾರ ಘೋಷಿಸುವಂತೆ ಒತ್ತಾಯಿಸಿದರು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಕೃಷಿ ಸಚಿವ ಎನ್ ಚೆಲುವರಾಯಸ್ವಾಮಿ, ಮಳೆಯಿಂದಾಗಿ ಬೆಳೆ ಹಾನಿಯಾಗಿದೆ. ಸರ್ವೆ ಕಾರ್ಯ ಮುಗಿದ ಬಳಿಕ ರಿಪೋರ್ಟ್ ಗೊತ್ತಾಗುತ್ತದೆ. ಮಾಹಿತಿ ಬಂದ ಬಳಿಕ ಪರಿಹಾರ ಹಾಕ್ತೇವೆ. ಇದೀಗ ನಾಲೆಯ ನೀರು ನಿಲ್ಲಿಸಿದ್ದಾರೆ. ಮಳೆ ನಿಂತ ಬಳಿಕ ಕೆಲಸ ಆರಂಭಿಸುತ್ತೇವೆ. ನೀರಾವರಿ ಅಚ್ಚುಕಟ್ಟೆಗೆ ಹೆಕ್ಟರ್ಗೆ ಹದಿನೇಳು ಸಾವಿರ, ತೋಟಗಾರಿಕೆಗೆ ಇಪ್ಪತ್ತೆರಡು ಸಾವಿರ ಪರಿಹಾರ. ಬೀದರ್, ಗುಲ್ಬರ್ಗ, ಧಾರವಾಡದಲ್ಲಿ ರೈತರ ಜೊತೆ ಮಾತನಾಡಿ ಮಾಹಿತಿ ಕಲೆ ಹಾಕಲಾಗಿದೆ. ರೈತರು ಹೇಳಿದ ರೀತಿಯಲ್ಲಿ ಪರಿಹಾರ ಕೊಡಲಾಗುವುದು. ರಾಜ್ಯ ರಾಜ್ಯಾದ್ಯಂತ ಅಂದಾಜು ಎಂಬತ್ತು ಸಾವಿರ ಹೆಕ್ಟೇರ್ ಬೆಳೆ ನಾಶವಾಗಿರುವುದಾಗಿ ಅಂದಾಜಿಸಲಾಗಿದೆ. ರಾಜ್ಯಕ್ಕೆ ಒಂದೇ ಪರಿಹಾರ ವಿತರಣೆ ಮಾಡುವುದರ ಬಗ್ಗೆ ಚಿಂತಿಸುವುದಾಗಿ ಹೇಳಿದರು. ಈ ವೇಳೆ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕ ಹಾಗೂ ಸೆಸ್ಕ್ ಅಧ್ಯಕ್ಷ ಎಬಿ ರಮೇಶ್ ಬಂಡಿಸಿದ್ದೇಗೌಡ, ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಸೇರಿದಂತೆ ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಡಿನ್ನರ್ ಮೀಟಿಂಗು ಮೂರು ತಿಂಗಳಿಗೂ ಆರು ತಿಂಗಳಿಗೂ ನಡೀತಾ ಇರ್ತದೆ. ಸರ್ಕಾರದಲ್ಲಿ ಏನೆಲ್ಲ ಸೊ ಡೆವಲಪ್ಮೆಂಟ್ ಕೆಲಸ ಮಾಡ್ತಾಯಿದ್ದೀವಿ, ಅದ್ರ ಬಗ್ಗೆ ಕಾರ್ಯಕ್ರಮಗಳು ಯಾವ ರೀತಿ ನಡೀತದೆ, ಯಾವ ಜಿಲ್ಲೆಯಲ್ಲಿ ಏನೇನು ನಡೆಸ್ತಾ ಇದ್ದೀರಾ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಜವಾಬ್ದಾರಿ ಏನಿದೆ ಅದ್ರ ಬಗ್ಗೆ ರಿವ್ಯೂ ಮಾಡಲಿಕ್ಕೆ ಸಿ ಎಮ್ಮು ಮೀಟಿಂಗ್ ಕರೆದಿರೋದಕ್ಕೂ ಡಿನ್ನರ್ ಮೀಟಿಂಗು ಅಂದರೆ ಊಟ
ನವೆಂಬರ್ ಕ್ರಾಂತಿ ಚರ್ಚೆ ಟೈಮಲ್ಲಿ ಇಂಪಾರ್ಟೆನ್ಸ್ ಪಡ್ಕೊತಾರೆ ಸರ್.
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಈ ಮೀಟಿಂಗ್ಗೆ ಯಾವುದೇ ಥರದ ರಾಜಕೀಯವಾದಂಥ ಚರ್ಚೆ ಇಲ್ಲ. ಇದಕ್ಕೆ ಸಿ ಎಮ್ ಅವರು ಮೀಟಿಂಗ್ ಕರೆದಿದ್ದಾರೆ. ಚುನಾವಣೆ ಬಿಹಾರ್ ನಡೀತಾ ಇದೆ. ಸೊ ನವಂಬರ್ ಹದಿನಾಲ್ಕಕ್ಕೆ ಘೋಷಣೆ ರಿಸಲ್ಟ್ ಇದೆ. ಅದಾದ ನಂತರ ರೀಶಫಲ್ಲು ಅಥವಾ ಇನ್ನೇನೇ ವಿಚಾರ ಇದ್ದರೂ C M, D C M ಅಂದರೆ ಮುಖ್ಯಮಂತ್ರಿಗಳು, ಪಕ್ಷ.
ಸರ್, ರೀಶಫ್ ರೀಶಫಲ್ ವೇಳೆ ಸಾಕಷ್ಟು ಸಚಿವರಿಗೆ ಕೊಟ್ಬಿಡ್ತಾರೆ ಅನ್ನೋ ಒಂದು ಚರ್ಚೆ.
ಸರಿ ರೀ, ಎರಡೂವರೆ ವರ್ಷ ಭಾಳಷ್ಟು ಜನ ನೂರ ಮೂವತ್ತಾರು ಜನನೂ ಮಂತ್ರಿ ಆಗ್ಬೇಕು ಅಂತಿದ್ದಾರೆ. ನೂರ ಮೂವತ್ತೆಂಟು ಜನನೂ, ಅದರಲ್ಲಿ ಮೂವತ್ತ್ನಾಲ್ಕು ಜನ ಆಗವ್ರೆ. ಇನ್ನೊಂದಷ್ಟು ಜನ ಆಸೆ ಇರೋರಿಗೆ ಏನಾದ್ರು ಮಾ ಪಕ್ಷ ಮಾಡಬೇಕಲ್ಲ ಆಲ್ಟರ್ನೇಟು. ಈಗ ಪಂಚಾಯತಿಲಿ ಹತ್ತತ್ತು ತಿಂಗಳು ಕೊಡ್ತೀವಿ, ಕೊನೆ ಪಕ್ಷ ಸರ್ಕಾರದಲ್ಲಿ ಎರಡೂವರೆ ಸಾವಿರ ವರ್ಷಕ್ಕೆ ಕೇಳೋದು ತಪ್ಪು ಅಂತ ಹೇಳೋಕ್ಕಾಗತ್ತಾ?
ಅಲ್ಲ, ಆಲ್ಟರ್ನೇಟ್ ಅಂದ್ರೆ ಇರೋರ್ಗೆ ಕೋಪ್ ಕೊಡ್ಬೇಕಾಗತ್ತಲ್ಲ ಸರ್ ಅಂತ.
ಹಾಲಿ ಸಚಿವರಿಗೂ
ಹೌದಲ್ವೇನ್ರಿ? ಈ ಮೂವತ್ತ್ನಾಲ್ಕು ಜನಕ್ಕೆ ಯಾರನ್ನಾರಲ್ಲಿ ಪಕ್ಷ ತೆಗೆದು ಇನ್ನೊಂದಷ್ಟು ಜನ ಕೊಡ್ತಾರೆ. ಮೂವತ್ತ್ನಾಲ್ಕು ಜನದಲ್ಲಿ ಹತ್ತು ಜನ ತೆಗಿತಾರೋ, ಮೂವತ್ತು ಮೂರು ಜನನೂ ತೆಗಿತಾರೋ, ಅದು ಪಕ್ಷಕ್ಕೆ ಬಿಟ್ಟು ವಿಚಾರ.
ಆ ಚರ್ಚೆಲಿ ಇದೆಯಾ ಸರ್ ಅದು?
ಕೋಕ್ ಕೊಡುವಂಥದ್ದು.
ಇವ ಇವತ್ತು ಈಗ ನಾಳೆ ಮೀಟಿಂಗ್ನಲ್ಲಿ ನನಗೆ ಗೊತ್ತಿದ್ದಂಗೆ ಈಗ ಅದು ಯಾವುದೂ ಇಲ್ಲ.
ಸಚಿವರಿಗೆ ಮಾತ್ರ ಅಪ್ಲೈ ಆಗುತ್ತಾ ಸಿಎಂಗೂ?
ಅದು ಪಕ್ಷ ಮುಖ್ಯಮಂತ್ರಿಗಳು ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ.
ಅಲ್ಲ, ಸಮಾಧಾನ ಪಡಿಸೋ ಕೆಲಸ ಸಚಿವರಿಗೆ ಮಾತ್ರನಾ ಸಿಎಂಗೂ ಆಗುತ್ತಾ?
ನಥಿಂಗ್ ನಥಿಂಗ್ ಅದು ಅದೇನು ಸಮಾಧಾನ ಪ್ರಶ್ನೆ ಇನ್ನೊಂದಿಲ್ಲ, ಎಲ್ಲ ಸಮಾಧಾನ. ಪಕ್ಷದ ತೀರ್ಮಾನ, ಮುಖ್ಯಮಂತ್ರಿಯವರು ಪಕ್ಷ ಕೂತ್ಕೊಂಡು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ಎಲ್ಲ ಶಾಸಕರು ಎಲ್ಲ ಮಂತ್ರಿಗಳು ಬದ್ಧ.
ಡಿ ಸಿ ಎಂ ಯಾಕೋ ಡಿಸ್ಟರ್ಬ್ ಆದಂಗಿದೆ ಇಲ್ಲ ಸರ್?
ಅದು ವಿಚಾರ ನಮಗೇನು ಗೊತ್ತಿಲ್ಲಪ್ಪ. ಹಾಂ, ಏನು ಆ ಥರ ಏನು ನನಗೆ ಕಂಡಿಲ್ಲಪ್ಪ.
ಡಿ ಸಿ ಎಂ ಯಾಕೋ ಡಿಸ್ಟರ್ಬ್ ಆದಂಗಿದ್ದಾರೆ.
ನನಗೆ ಮೊನ್ನೆನೂ ಸಿಕ್ಕಿದ್ರು, ಆ ಥರ ಇಲ್ಲ, ಚಾನ್ಸ್ ಇಲ್ಲ. Thank you sir, thank you.